ಫ್ರೆಂಡ್ಸ್, ಕರಿಬೇವಿನ ಸೊಪ್ಪಿನ ಚಟ್ನಿಯನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಮಗೆ ಯಾರೋ ಪಕ್ಕದ ಮನೆಯವರು ಊರಿಂದ ತಂದಿದ್ದರಂತೆ. ನಾಟಿ ಕರಿಬೇವಿನ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಸ್ಟಾಕ್ ಇಟ್ಕೋಬೋದು ಫ್ರೆಂಡ್ಸ್. ಇದು ಕರಿಬೇವಿನ ಸೊಪ್ಪಿನ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಈಗ ಚಟ್ನಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಈಗ ಒಂದು ಬಾಣಲಿ ಇಟ್ಟಿದ್ದೀನಿ ನೋಡಿ. ಕರಿಬೇವಿನ ಸೊಪ್ಪು ಇಷ್ಟು ತೆಗೆದುಕೊಂಡಿದ್ದೀನಿ. ಇಷ್ಟು ಕರಿಬೇವಿನ ಸೊಪ್ಪಿಗೆ ಏನೇನು ಹಾಕಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ನಾನು ಒಂದೆರಡು ಸ್ಪೂನು ಆಯಿಲನ್ನು ಹಾಕ್ತಾಯಿದ್ದೀನಿ ನೋಡಿ ಈ ಸ್ಪೂನಲ್ಲಿ. ಈಗ ಅದರ ಜೊತೆಗೆ ನೋಡಿ ಉದ್ದಿನಬೇಳೆ 1-2 ಸ್ಪೂನು, ಕಡಲೆಬೇಳೆ ಒಂದೆರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಎರಡನ್ನು ಮಿಕ್ಸು ಫ್ರೈ ಮಾಡೋಣ. ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಚಟ್ನಿ ಅಂತೂ ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ, ಅನ್ನಕ್ಕೂ ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದರ ಜೊತೆಗೇ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ನೋಡಿ 3/4 ಸ್ಪೂನಷ್ಟು ಧನಿಯಾ ಹಾಕ್ತಾಯಿದ್ದೀನಿ. 9 ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಖಾರದ ಮೆಣಸಿನ್ಕಾಯಿ. ಇಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಎಲ್ಲನೂ, ಇಂಗ್ರೀಡಿಯೆಂಟ್ಸ್ ಎಲ್ಲನೂ. ಎಲ್ಲ ಫ್ರೈ ಆಯಿತು. ಇದನ್ನೆಲ್ಲ ಒಂದು ಬಟ್ಲಿಗೆ ತಗೊಂಬಿಡೋಣ ಫ್ರೈ ಮಾಡಿದ್ದೆಲ್ಲನೂ. ಈಗ ಅದೇ ಬಾಣಲಿಗೆ ಮತ್ತೆ ಒಂದು ಸ್ಪೂನ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಈಗ ಕರಿಬೇವಿನ ಸೊಪ್ಪನ್ನು ನಾವು ಫ್ರೈ ಮಾಡ್ಕೊಂಬಿಡೋಣ ಚೆನ್ನಾಗಿ. ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಬಿಡಿ ಬಿಡಿ ಆಗ್ಬಿಡಬೇಕು ಕರಿಬೇವಿನ ಸೊಪ್ಪು, ಅಷ್ಟು ತನಕ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಫ್ರೈ ಆಗೋದು ಒಂದು ಸ್ವಲ್ಪ ಲೇಟೇ ಆಗುತ್ತೆ ಫ್ರೆಂಡ್ಸ್. ಯಾಕಂತಂದರೆ ಸಿಮ್ ಜಾಸ್ತಿ ಇಟ್ಬಿಟ್ರೆ ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮಧ್ಯದಲ್ಲೇ ಸಿಮ್ಮನ್ನು ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸಿಮ್ ಡೌನ್ ಮಾಡ್ಕೊಂಡು ಮಾಡಿದ್ರೇ ಸೊಪ್ಪು ಹೇಗಿರೋದು ಹಾಗೇ ಇರುತ್ತೆ, ಫ್ರೈ ಆಗುತ್ತೆ, ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಕಪ್ಪಗಾಗಬಾರ್ದು ನೋಡಿ, ಈ ರೀತಿ ಹಸಿರಾಗೇ ಇರಬೇಕು, ಫ್ರೈ ಆಗಬೇಕು. ಫ್ರೈ ಆಗಿದ್ದಾಯಿತು ಫ್ರೆಂಡ್ಸ್. ನೋಡಿ ಕರಿಬೇವು ಈ ಥರ ಫ್ರೈ ಆಗಬೇಕು. ಈಗ ಅದನ್ನು ಬಾಣಲೆ ಇಳಿಸ್ಬಿಡ್ತೀನಿ. ಈಗ ಒಗ್ಗರಣೆ ಕೊಡೋ ಬಾಣಲೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ಅಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಒಂದು 4 ಸ್ಪೂನ್ 5 ಸ್ಪೂನ್ ಆಯಿಲ್ ಇರುತ್ತೆ ದೊಡ್ಡ ಸ್ಪೂನಲ್ಲಿ. ಈಗ ಅದರ ಜೊತೆಗೆ ನೋಡಿ ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಕಡಲೆಬೇಳೆ ಒಂದು 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ.
ಎರಡು ಮುರಿದಿರುವಂತಹ ಒಣಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ. ಆಯಿಲ್ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ನೀವು ಸ್ಟೋರ್ ಮಾಡ್ಕೊಳ್ಳೋಕ್ಕೆ ತುಂಬ ದಿನ ಇರುತ್ತೆ ಫ್ರೆಂಡ್ಸ್. ಬೇಕಂತಂದರೆ ಒಂದು ತಿಂಗ್ಳುಗಟ್ಟಲೆ ನೀವು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಒಂದು 4-5 ತಿಂಗಳು ಬೇಕಾದರೂ ಇರುತ್ತೆ ಇದು, ಆಯಿಲ್ ಚೆನ್ನಾಗಿ ಹಾಕಿದರೆ. ಈಗ ಫ್ರೈ ಮಾಡ್ತಾ ಇರೋದು ಒಗ್ಗರಣೆಗೆ ಫ್ರೆಂಡ್ಸ್, ಚಟ್ನಿ ಒಗ್ಗರಣೆ ಮಾಡೋದಕ್ಕೆ ಇದು. ಒಗ್ಗರಣೆ ರೆಡಿ ಆಯಿತು ಫ್ರೆಂಡ್ಸ್. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅದರೊಳಕ್ಕೆ ನಾವು ಫ್ರೈ ಮಾಡಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಮತ್ತು ಅದೇ ಜಾರಿಗೆ ಫ್ರೈ ಮಾಡಿರುವಂತಹ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಬಿಡೋಣ ಎಲ್ಲನೂ ಕೂಡ. ಮತ್ತು ಅದೇ ಜಾರಿಗೆ ನೋಡಿ ಹುಣಸೆ ಹಣ್ಣನ್ನು ಬಿಸಿ ನೀರಲ್ಲಿ ನಾನು ನೆನೆಸಿಟ್ಕೊಂಡಿದ್ದೀನಿ. ನೀವು ಸ್ಟೋರ್ ಮಾಡಬೇಕಂತಂದರೆ ತುಂಬ ದಿನ ಬಿಸಿನೀರಲ್ಲಿ ನೆನೆಸಿಟ್ಕೊಂಬಿಡಿ, ತುಂಬ ದಿನ ಸ್ಟೋರ್ ಆಗುತ್ತೆ. ಹುಣಸೆಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಮತ್ತು ನೋಡಿ ಒಂದಿಷ್ಟು ಬೆಲ್ಲ ಕೂಡ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬೆಲ್ಲ ಕೂಡ ಮುಖ್ಯ ಇದಕ್ಕೆ, ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಈಗ ಇಷ್ಟನ್ನು ಕೂಡ ನಾವು ತಕ್ಕಷ್ಟು ಉಪ್ಪನ್ನು ಸೇರಿಸಿ ರುಬ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ರುಬ್ಕೋಬೇಕು. ತಣ್ಣೀರು ಹಾಕದೆ ನೋಡಿ ಬಿಸಿ ನೀರಲ್ಲಿ ನಾವು ಹುಣಸೆಹಣ್ಣನ್ನು ನೆನೆಸಿದ್ವಲ್ಲ, ಅದೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಿಡೋಣ. ಮಿಕ್ಸಿ ಜಾರಿಂದ ನೋಡಿ ಫ್ರೆಂಡ್ಸ್, ಎಲ್ಲ ಬೌಲ್ಗೆ ತೆಕ್ಕೊಂಡಿದ್ದೀನಿ ಚಟ್ನಿ. ನೋಡಿ ಈ ರೀತಿ ತುಂಬಾ ನುಣ್ಣಗಿರಬಾರ್ದು, ಈ ರೀತಿ ಇರಬೇಕು ಚಟ್ನಿ. ನೀರನ್ನು ಮಾತ್ರ ನೀವು ಬಿಸಿನೀರನ್ನೇ ಉಪಯೋಗಿಸಿ, ತಣ್ಣೀರು ಮಾತ್ರ ಉಪಯೋಗಿಸೋಕೋಬೇಡಿ. ಈಗ ನೋಡಿ ಒಗ್ಗರಣೆನ ಅದಕ್ಕೆ ಹಾಕೋಣ. ಈ ರೀತಿ ಕರಿಬೇವಿನ ಚಟ್ನಿ ಮಾಡಿಕೊಂಡು ನೀವು 6 ತಿಂಗಳು ಬೇಕಾದರೂ ಕೂಡ ನೀವು ಸ್ಟೋರ್ ಮಾಡ್ಕೋಬೋದು. ಆಯಿಲ್ ಒಂದು ಸ್ವಲ್ಪ ಚೆನ್ನಾಗಿ ಜಾಸ್ತಿ ಹಾಕಿದರೆ ಒಂದು 6 ತಿಂಗಳು ಬೇಕಾದರೂ ಇರುತ್ತೆ. ಫ್ರಿಡ್ಜಲ್ಲಿ ಇಟ್ಕೊಂಡ್ಬಿಟ್ರೆ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಎಲ್ಲದಕ್ಕೂ ಚಪಾತಿಗೂ ಅನ್ನಕ್ಕೂ ಮುದ್ದೆಗೂ ಸೂಪರಾಗಿರುತ್ತೆ ಫ್ರೆಂಡ್ಸ್ ಇದು. ಈಗ ಮಿಕ್ಸ್ ಮಾಡಿಕೊಂಡು ನಾನು ಮುದ್ದೆಗೂ ಉಪಯೋಗಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಅಂತ. ಈಗ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಂಡು ಮಿಕ್ಕಿದ್ದನ್ನು ನಾನು ಫ್ರಿಡ್ಜಲ್ಲಿ ಇಟ್ಬಿಡ್ತೀನಿ. Thank you friends. ಈ ಚಟ್ನಿ ಮಾಡ್ಕೊತೀನಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಚಟ್ನಿ, ಸೂಪರಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಈ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಮುದ್ದೆಗೆ ನನ್ನ ಮಗ ಗೋಬಿ 2 ಪಾಕೆಟ್ ತಂದಿದ್ದಾನೆ, ಮತ್ತು ಬಜ್ಜಿ ಬೋಂಡನೂ ತಂದಿದ್ದಾನೆ. ಆಗಲೇ ಒಂದು ಸ್ವಲ್ಪ ಅರ್ಧ ಖಾಲಿ ಮಾಡಿಬಿಟ್ಟು ನಾನು ನನ್ನ ಮಗನೇ, ನಮ್ಮ ಯಜಮಾನ್ರು ಕಡಿಮೆ ತಿನ್ನೋದು. ನೋಡಿ, ಇದು ಕಾಂಬಿನೇಷನ್ ಮುದ್ದೆಗಂತೂ ತುಂಬಾ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲರೂ ಮಾಡಿ ತಿಂದು ನೋಡಿ, ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.